ಗುರುಭ್ಯೋ ನಮಃ. ಹರಿ ಓಂ. ಮಹಾಗಣಾಧಿಪತಯೇ ನಮಃ. ವಿದ್ಯಾಗಣಪತಿ ದೇವತಾಭ್ಯೋ ನಮಃ. ಶಿರಾನಗರದ ಜನತೆಗೆ ವಿದ್ಯಾಗಣಪತಿ ಆಡಳಿತ ಮಂಡಳಿಯಿಂದ 79ನೇ ವರ್ಷದ ಗಣೇಶ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಾಳೆ ಪ್ರಾತಃ ಕಾಲದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರ್ತದೆ. ಬೆಳಗ್ಗೆ 8 ಗಂಟೆಗೆ ಪಂಚಾಮೃತ ಅಭಿಷೇಕ ಮತ್ತು 11 ಗಂಟೆಗೆ ವಿಶೇಷ ಪುಷ್ಪಾಲಂಕಾರ ಹಾಗೂ 1 ಗಂಟೆಗೆ ಮಹಾಮಂಗಳಾರತಿ ಇರುತ್ತದೆ. ಶಿರಾ ನಗರದ ಅಕ್ಕಪಕ್ಕ ಗ್ರಾಮಸ್ಥರು ಕೂಡ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೂ 79 ವರ್ಷದಿಂದ ಏನು ಶಿರಾನಗರದಲ್ಲಿ ವಿದ್ಯಾಗಣಪತಿಯ ಗಣಪತಿಯ ಮಹೋತ್ಸವವನ್ನು ಏರ್ಪಡಿಸಿರುತ್ತಾರೆ ಆಡಳಿತ ಮಂಡಳಿಯಿಂದ. ಈ ವರ್ಷ ವಿಶೇಷವಾಗಿ ಭೀಷ್ಮ ಪ್ರತಿಜ್ಞೆ, ಮಹಾಭಾರತದ ಉಪಕಥೆಯಾಗಿರ್ತಕ್ಕಂಥ ಭೀಷ್ಮ ಪ್ರತಿಜ್ಞೆಯನ್ನು ಏರ್ಪಡಿಸಿರುತ್ತಾರೆ. ಹಾಗಾಗಿ ಭಕ್ತಾದಿಗಳೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ವಿದ್ಯಾಗಣಪತಿಯ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸಮಸ್ತ ಶಿರಾ ತಾಲೂಕಿನ ಮತ್ತು ಶಿರಾ ನಗರದ ನಾಗರಿಕರು ಮತ್ತು ಶಿರಾ ತಾಲೂಕಿನ ಜನತೆಗಳಲ್ಲಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಏನು ಶ್ರೀ ವಿದ್ಯಾಗಣಪತಿ ಮಂಡಳಿಯಿಂದ 79ನೇ ವರ್ಷದ ಗಣಪತಿ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮವನ್ನು ನಾಳೆ ಗಣೇಶ ಚತುರ್ಥಿ ದಿವಸ ಹಮ್ಮಿಕೊಂಡಿದ್ದೀವಿ. ಏನಂದರೆ, ಈ ವರ್ಷದ ವಿಶೇಷವಾಗಿ ಈ ಒಂದು ಗಣೇಶ ಹಬ್ಬಕ್ಕೆ ಭೀಷ್ಮ ಪ್ರತಿಜ್ಞೆ ಎಂದು ಏನು ಹಿಂದೆಲ್ಲ ನಾವು ಪ್ರತಿ ವರ್ಷ ಒಂದೊಂದು ವಿಶೇಷತೆಗಳನ್ನು ಮಾಡ್ತಾ ಇದ್ವಿ ಹಿಂದೆ ಗಣೇಶಗಳನ್ನು. ಹಾಗೆಲ್ಲ ಪ್ರತಿದಿನ ಬೇಕಾದಷ್ಟು ಭಕ್ತರುಗಳು ಮತ್ತು ಗಣಪತಿ ವಿಸರ್ಜನೆಯಲ್ಲಿ ವಿಶೇಷವಾಗಿ ಜನಸಮೂಹ ಇಡೀ ತಾಲೂಕಿನಿಂದ ಒಂದು ಹಬ್ಬದ ವಾತಾವರಣದಲ್ಲಿ ಸೇರ್ತಾಯಿದ್ರು. ಅದನ್ನು ಮತ್ತೆ ಮರುಕಳಿಸ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಭೀಷ್ಮ ಪ್ರತಿಜ್ಞೆ ಅಂತ ತುಂಬ ಅಪರೂಪ ಮಹಾಭಾರತದ ಒಂದು ಕಥಾ ಸಂಕಲನವನ್ನು ಒಂದು ಇಲ್ಲಿ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ಪ್ರತಿನಿತ್ಯ ವಿಶೇಷವಾದ ಪೂಜೆಗಳನ್ನು ಮಾಡಿಕೊಂಡು ಇಲ್ಲಿ ಒಂದು ಗಣಹೋಮ, ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಅನ್ನ ಸಂತರ್ಪಣೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಕಂಡು ಒಟ್ಟು 23 ದಿನಗಳ ಕಾಲ ಈ ಒಂದು ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೀವಿ. ಕೊನೆಯದಾಗಿ 18ನೇ ತಾರೀಕು 9ನೇ ತಿಂಗಳು ಈ ಒಂದು ಗಣಪತಿ ವಿಸರ್ಜನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಸಮಸ್ತ ಶಿರಾ ತಾಲೂಕಿನ ಜನತೆ ಮತ್ತು ಶಿರಾ ನಗರದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕು ಮತ್ತು ಈ ಒಂದು ಭೀಷ್ಮ ಪ್ರತಿಜ್ಞೆಯ ವಿಶೇಷ ಒಂದು ಇವನ್ನ ಕಾರ್ಯಕ್ರಮವನ್ನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಒಂದು ನೋಡಬೇಕು ಅಂತ ಈ ಒಂದು ಸಂದರ್ಭದಲ್ಲಾದರೂ ನಾನು ಎಲ್ಲರ ಪರವಾಗಿ ಕೇಳ್ಕೊತೀನಿ.
ನಾಡಿನ ಸಮಸ್ತ ಜನತೆಗೆ ಮೊದಲಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶಿರಾನಗರದ ಶ್ರೀ ವಿದ್ಯಾ ಗಣಪತಿ ಮಂಡಳಿ ವತಿಯಿಂದ 79ನೇ ವರ್ಷದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಹೋತ್ಸವವನ್ನು ಹಮ್ಮಿಕೊಂಡಿದೆ. ಹಬ್ಬದ ದಿನ ಏನು 27ನೇ ತಾರೀಕು ಗಣೇಶ ಚತುರ್ಥಿಯಂದು ಗಣೇಶನ ಪ್ರತಿಷ್ಠಾಪನೆ ಆಗುತ್ತೆ. ಹಾಗೆ 23 ದಿನಗಳ ಕಾಲ ಗಣೇಶನ ಇಲ್ಲಿ ದಿನನಿತ್ಯದ ಪೂಜೆ, ಕೈಂಕರ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆಗಳು, ಹರಿಕತೆ ಜೊತೆಗೆ ಒಂದು ಮ್ಯಾಜಿಕ್ ಶೋ, ಹಾಗೆ ಒಂದು ಯಕ್ಷಗಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಇದೆಲ್ಲರೊಟ್ಟಿಗೆ ಈ ವರ್ಷದ ವಿಶೇಷ ಏನು ಒಂದು ಸ್ವಯಂ ಚಾಲಿತ ಒಂದು ಕಥಾ ಸಂಚಲನವನ್ನು, ಮಹಾಭಾರತದ ಒಂದು ಕಥಾ ಸಂಚಲನ, ಒಂದು ಸಮಗ್ರ ಕಥೆಯಲ್ಲಿ ಒಂದು ಸಣ್ಣ ಕಥೆಯನ್ನು, ಭೀಷ್ಮ ಪ್ರತಿಜ್ಞೆ ಅನ್ನೋ ಒಂದು ಕಥೆಯನ್ನು ಆಧರಿಸಿ ಒಂದು ಸಣ್ಣ ಸ್ವಯಂ ಚಾಲಿತ ಒಂದು ಕಥೆಯನ್ನು ಈ ವರ್ಷ ಪ್ರದರ್ಶನಕ್ಕೆ ಇಡಲಾಗಿದೆ. ಹಾಗೆ ಈ ವರ್ಷ ತುಂಬ ವಿಜೃಂಭಣೆಯಿಂದ ಏನು 23 ದಿನಗಳ ನಂತರ ಒಂದು ಏನು ಗಣಹೋಮ ಇರ್ಬೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಇರ್ಬೋದು, ಹಾಗೆ ಬೇರೆ ಬೇರೆ ಚಟುವಟಿಕೆಗಳು ಮಕ್ಕಳಿಗಿರ್ಬೋದು ಅಥವಾ ಇನ್ನೇ ಹೆಚ್ಚು ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಟ್ಟಿಗೆ ಕೊನೆಯ ದಿನ ಅಂದರೆ 18ನೇ ತಾರೀಕು ಸ್ವಾಮಿಯ ವಿಸರ್ಜನಾ ಮಹೋತ್ಸವ ಮೆರವಣಿಗೆ ಇಡೀ ಶಿರಾದ ಒಂದು ರಾಜಬೀದಿಗಳಲ್ಲಿ ವಿಶೇಷವಾಗಿ ಒಂದು ಸಾಂಸ್ಕೃತಿಕ ವಾದ್ಯಗಳು ಮತ್ತು ಸಾಂಸ್ಕೃತಿಕ ನೃತ್ಯಗಳು, ಒಂದು ಏನು ಜಾನಪದ ನೃತ್ಯಗಳಿದೆ, ನಮ್ಮ ಸ್ವದೇಶಿ ನೃತ್ಯಗಳ ಒಟ್ಟಿಗೆ ಸ್ವಾಮಿಯನ್ನು ವಿಜೃಂಭಣೆಯಿಂದ ಇಡೀ ಶಿರಾನಗರದಲ್ಲಿ ಒಂದು ಮೆರವಣಿಗೆಯ ಮೂಲಕ ವಿಸರ್ಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಜನರು, ಶಿರಾ ನಗರ ಮತ್ತು ತಾಲೂಕಿನ ಜನರು ಭಾಗವಹಿಸಬೇಕು ಹಾಗೂ ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಎಲ್ಲರೂ ಬಂದು ಈ ಏನು ಒಂದು ಸಣ್ಣ ಕಾರ್ಯಕ್ರಮದ ಪ್ರಯತ್ನವನ್ನು ಮಾಡಿದ್ದೀವಿ, ಎಲ್ಲರೂ ಬಂದು ಸೇರಿ ಅದಕ್ಕೆ ಯಶಸ್ವಿಗೊಳಿಸಬೇಕು. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನೀಡೋ ಥರ ಪ್ರೋತ್ಸಾಹ ನೀಡಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೀವಿ.
ಶಿರಾ ನಗರ ಮತ್ತು ಗ್ರಾಮಾಂತರ ಎಲ್ಲ ಹಿಂದೂ ಬಾಂಧವರಿಗೂ ಮತ್ತು ಸದ್ಭಕ್ತರೆಲ್ಲರಿಗೂ ಸಹ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಈ ವರ್ಷ ವಿಶೇಷವಾಗಿ ನಮ್ಮ ಏನು ನಿರ್ದೇಶಕರು ಹೇಳಿದಂತೆ ತುಂಬ ಒಳ್ಳೆ ಅದ್ಭುತವಾಗಿ ಮೂಡಿಬರುವ ಹಾಗೆ ನಾವೊಂದು ಕಾರ್ಯಕ್ರಮಗಳನ್ನು ಮತ್ತು ಸ್ವಾಮಿಯ ಪೂಜಾ ಕೈಂಕರ್ಯಗಳನ್ನು ನಿಯೋಜನೆ ಮಾಡಿದ್ದೀವಿ. ತಾವೆಲ್ಲರೂ ಸದ್ಭಕ್ತರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಮತ್ತು ಪೂಜಾ ಕಾರ್ಯಕ್ರಮಗಳೊಂದಿಗೆ ಯಶಸ್ಸು ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಕೇಳ್ಕೊಳ್ತಾ ಈ ಶುಭಾಶಯಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಶಿರಾ ಜನತೆಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶಿರಾದಲ್ಲಿ ಪ್ರತಿ ಏರಿಯಾದಲ್ಲೂ ಗಣಪತಿ ಇಡ್ತಾರೆ. ಆದರೆ ವಿಶೇಷ ಅಂತಂತಂದರೆ ಕಳೆದ 79 ವರ್ಷಗಳಿಂದ ನಿರಂತರವಾಗಿ ಗಣಪತಿ ಇಟ್ಕೊಂಡ್ಬಂದಿದ್ದಾರೆ. ಪ್ರತಿ ವರ್ಷ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಆಮೇಲೆ ಗಣಪತಿಯ ವೈಭವ ಇರ್ಬೋದು ನಗರದಲ್ಲಿ ಎಲ್ಲಿ ಕಾಣುತ್ತೆ ಅಂತಂದ್ರೆ ಶ್ರೀ ವಿದ್ಯಾ ಗಣಪತಿ ಮಂಡಲದಲ್ಲಿ ಹಾಗೂ ಇರೋಂಥ ಕಮಿಟಿಗಳಲ್ಲಿ ಯೋಜನೆ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಕಾಣುತ್ತೆ. ಇಡೀ ಜನ ನಗರದಲ್ಲಿ ಎಲ್ಲ ನಗರದಲ್ಲೂ ಸಮೇತ ಯಾವುದೇ ಗಣಪತಿ ಮೆರವಣಿಗೆ ಹೋಗಲ್ಲ. ಆದರೆ ನಮ್ಮ ಶ್ರೀ ವಿದ್ಯಾ ಗಣಪತಿಯ ಮೆರವಣಿಗೆ ಎಲ್ಲ ನಗರಕ್ಕೂ ಒಳಗೊಂಡಂತೆ ಹೋಗುತ್ತೆ. ಏನು ವಿಸರ್ಜನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನಾಡಿನ ಶಿರಾ ಜನತೆಯ ನಾವೆಲ್ಲರೂ ಪಾಲ್ಗೊಂಡು ಗಣಪತಿ ವಿಸರ್ಜನೆಯನ್ನು ವೈಭವಿಕ ರೀತಿಯೆಲ್ಲ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷದಂತೆ ಪ್ರತಿ ವರ್ಷ ಒಂದೊಂದು ರೀತಿ ಒಂದೊಂದು ರೀತಿ ವಿಶೇಷ ಇರುತ್ತೆ. ಈ ವರ್ಷ ಮಹಾಭಾರತದ ಒಂದು ಕಥಾ ಪ್ರದರ್ಶನ ಭೀಷ್ಮ ಪ್ರತಿಜ್ಞೆ. ನಾವೆಲ್ಲರೂ ಮಹಾಭಾರತದಲ್ಲಿ ಟಿವಿನಲ್ಲಿ ಮತ್ತೊಂದು ನಾಟಕದಲ್ಲಿ ನೋಡಿದ್ವಿ. ಆದರೆ ದಿನಕ್ಕೆ 4-5 ಸರಿ ಭೀಷ್ಮ ಪ್ರತಿಜ್ಞೆನ ನಾವು ನೋಡೋಂಥ ಸೌಭಾಗ್ಯ ಗಣಪತಿ ಮಂಡಲದಲ್ಲಿರುತ್ತೆ. ಶಿರಾನಗರದಲ್ಲಿರೋಂಥ ಎಲ್ಲ ಸದ್ಭಕ್ತರು ಬಂದು ಈ ವೀಕ್ಷಣೆ ಮತ್ತು ಗಣಪತಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ನಗರದಲ್ಲಿರುವಂಥ ಎಲ್ಲರೂ ಪ್ರತಿಯೊಬ್ಬ ಮನೆಗೂ ಸಮೇತ ಹೋಗಬೇಕು. ಭೀಷ್ಮನ ಆಜ್ಞೆ ಮತ್ತು ಅವನ ಪ್ರತಿಜ್ಞೆಯನ್ನು ಎಲ್ಲ ಮನೆಗೂ ತಲುಪಬೇಕು ಅಂತ ಹೇಳ್ತಾ ಎಲ್ರಿಗೂ ಶಿರಾನಗರದ ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳೊಂದಿಗೆ ನಾನು ಮಾತು.